ನಮ್ಮ ಹೆಸರು ರಾಜೇಂದ್ರ ಅಂತ, ಉತ್ನಳ್ಳಿ ಏಳಿಗೆ ಉಂಡೆಯವರು. ಏನಕ್ಕೆ ಅಂದರೆ ನಮ್ಮ ಜನಗಳಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಯ್ತಾ ಇದೆ. ನೀವು ನೋಡ್ತಾ ಇರಬೇಕು, ಮನುಷ್ಯನಿಗೆ ನಂಬಿಕೆನೇ ಇಲ್ಲ. ಇವಾಗ ಇದ್ದವ್ರು ಸ್ವಲ್ಪ ಹೊತ್ತಲ್ಲೇ ಇಲ್ಲ ಅಂತ ಹೇಳ್ತಾರೆ. ನೀವು ನೋಡಿರ್ಬೋದು ಈಗ ಅಲ್ವಾ. ಈ ಸಮಸ್ಯೆ ದೂರ ಆಗಲಿ ಅಂತ ನಾನು ಪ್ರತಿಯೊಂದು ಆರೋಗ್ಯ ಇರಲಿ ಅಂತ ಅಯೋಧ್ಯೆ ಹೋಗ್ತೀವಿ.
ಸರ್, ಇದಕ್ಕಿಂತ ಮುಂಚೆ ಏನಾದ್ರು ನೀವು ಹೋಗಿದ್ದೀರಾ ಅಯೋಧ್ಯೆಗೆ ಅಥವಾ?
ನಾವು ಶಿರ್ಡಿಗೆ ಹೋಗಿದ್ದೋ, ಅಯೋಧ್ಯೆ ಮುಂಚೆ ಹೋಗಿದ್ದು. 2002ರಲ್ಲಿ ಕೊರೋನಾ ಕಂಪ್ಲೀಟಾಗಿ ಹೋಗಲಿ ಅಂತ ಪಾದಯಾತ್ರೆ ಮಾಡಿದ್ದೆ ಶಿರ್ಡಿಗೆ, ಒಂದು ಅದು 21 ದಿನಗಳ.
ಓಕೆ. ಹಾಂ ಹಾಂ
ತಿರ್ಗಿ 2003ರಲ್ಲಿ ಶಿರ್ಡಿಗೆ ಸೈಕಲಲ್ಲಿ ಹೋಗಿದ್ದೆ.
ಹಾಂ ಹಾಂ.
ಅದೇ ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯ ಸಿಗಬೇಕು ಅಂತ ನನ್ನ ಆಸೆ ಅಷ್ಟೆ.
ಸರ್, ಮೈಸೂರಿಂದ ಅಯೋಧ್ಯೆಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ? ಈ ತಮ್ಮ ಪ್ರಯಾಣದ ಅವಧಿ ಎಷ್ಟಾಗಿದೆ ಸರ್? ಎಷ್ಟು?
ಈಗ ಅಯೋಧ್ಯೆಗೆ 2100 ಕಿಲೋಮೀಟರ್ ಇದೆ.
ಓಕೆ.
ನಾನು ಅಯೋಧ್ಯೆ ಒಂದೇ ಅಲ್ಲ, ಪಂಡರಿಪುರ, ಶಿರಡಿ, ಕಾಶಿ, ಅಯೋಧ್ಯೆ ಇದೆಲ್ಲ ಸೇರಿ ಟೋಟಲ್ 2770 ಕಿಲೋಮೀಟರ್ ಇದೆ.
ಹಾಂ ಹಾಂ. ಓಕೆ. ಹಾಂ ಸರ್, ಅದಕ್ಕೆ ಸೈಕಲ್ ಹೋಗ್ತಾ ಇದ್ದೀರಾ. ಈಗ ಕೆಲವೊಂದು ಅಲ್ಲಿ ಉಳ್ಕೊಳ್ಳೋದಕ್ಕೆ ಊಟ ವ್ಯವಸ್ಥೆ, ವಸತಿ ಅವೆಲ್ಲ ಹೇಗೆ ವ್ಯವಸ್ಥೆ ಮಾಡ್ಕೋತೀರಾ?
ಅಲ್ಲ, ಅಲ್ಲಿ ವ್ಯವಸ್ಥೆ ಎಲ್ಲೆಲ್ಲಿ ಹೋಗ್ತೀವಿ, ನೆಕ್ಸ್ಟು ಊರಲ್ಲಿ ಕೇಳ್ತೀವಿ ಯಾವ ಥರ ಜಾಗ ಇದೆ ಉಳ್ಕೊಳ್ಳೋಕ್ಕೆ, ಅಲ್ಲೇ ಸ್ಟೇ ಹೋಗ್ತೀವಿ.
ಹ್ಞೂ
ಒಂದು 7 ಗಂಟೆವರೆಗೆ ಸೈಕಲ್ ಹೊಡಿತೀವಿ.
ಹಾಂ ಹಾಂ.
7 ಗಂಟೆ ಮೇಲೆ ಎಲ್ಲಿ ದೇವಸ್ಥಾನ ಸಿಗುತ್ತೆ, ಮಠ ಸಿಗುತ್ತೆ, ಅಲ್ಲಿ ಉಳ್ಕೊತೀವಿ.
ಸರ್, ಸೈಕಲ್ಲಿ ಫಸ್ಟ್ ಟೈಮ್ ಹೋಗ್ತಿರೋದಾ ನೀವು?
ಇಲ್ಲ, ಸೆಕೆಂಡ್ ಟೈಮ್ ಇದು.
ಎಲ್ಲಿ ಮುಂಚೆ ಎಲ್ಲಿ ಹೋಗಿದ್ದೀರಾ ಸೈಕಲಲ್ಲಿ?
ಶಿರಡಿಗೆ ಹೋಗಿದ್ದು.
ಶಿರಡಿಗೆ ಪಾದಯಾತ್ರೆ.
ಹ್ಞೂ ಹ್ಞೂ ಹ್ಞೂ.
ಓಕೆ.